Hi friends, welcome to my channel. ಈಗ ನಾವು chapter nine ಲೇಖನ ಚಿಹ್ನೆಗಳು ಲೇಖನ ಚಿಹ್ನೆಗಳು ಅದ್ರ ಬಗ್ಗೆ ತಿಳಿದುಕೊಳ್ಳೋಣ, ಓಕೆನಾ? ಮೊದಲನೇದಾಗಿ ಲೇಖನ ಚಿಹ್ನೆಗಳು ಅಂದರೆ ಏನಂತ, ಓಕೆನಾ? ಅಂದರೆ ಒಂದು ಕತೆ, ಕವನ, ನಾಟಕ, ಕಾದಂಬರಿಗಳನ್ನು ಬರೆಯುವಾಗ, ಗೊತ್ತಾಯ್ತಲ್ಲ, ಕತೆ, ಕವನ, ನಾಟಕ, ಕಾದಂಬರಿಗಳು, ಓಕೆನಾ, ಗಳನ್ನು ಬರೆಯುವಾಗ ಮನುಷ್ಯನ ಭಾವನೆಗಳನ್ನು ವ್ಯಕ್ತಪಡಿಸುವಾಗ ಬಳಸುವ ಚಿಹ್ನೆಗಳನ್ನು ಲೇಖನ ಚಿಹ್ನೆಗಳು ಲೇಖನ ಚಿಹ್ನೆಗಳು ಎನ್ನುವರು. ಕತೆ, ನಾಟಕ, ಕಾದಂಬರಿಗಳನ್ನು ಬರೆಯುವಾಗ ಮನುಷ್ಯನ ಭಾವನೆಗಳನ್ನು ವ್ಯಕ್ತಪಡಿಸುವುದು, ಓಕೆನಾ? ಅದಕ್ಕೆ ಬಳಸುವ ಚಿಹ್ನೆಗಳೇ ಲೇಖನ ಚಿಹ್ನೆಗಳು, ಓಕೆನಾ? ಮೊದಲನೇದಾಗಿ ಯಾವ್ದು ಬರುತ್ತೆ ಅಂತ ನೋಡೋಣ. ಪೂರ್ಣ ವಿರಾಮ ಗೊತ್ತಲ್ಲ, ಪೂರ್ಣ ವಿರಾಮ, ಫುಲ್ ಸ್ಟಾಪ್. ಅಂದರೆ ಒಂದು ವಾಕ್ಯದ ಪೂರ್ಣಾರ್ಥ ಕ್ರಿಯೆಯನ್ನು ಸೂಚಿಸುವುದಕ್ಕೆ ಪೂರ್ಣವಿರಾಮ ಎನ್ನುವರು. ಒಂದು ವಾಕ್ಯದ ಪೂರ್ಣಾರ್ಥ ಕ್ರಿಯೆಯನ್ನು ಸೂಚಿಸುವುದು, ಓಕೆನಾ? ಉದಾಹರಣೆ ನೋಡಿ, ಪೂರ್ಣ ಉದಾಹರಣೆ, ಮಕ್ಕಳು ಶಾಲೆಗೆ ಹೋದರು, ಫುಲ್ ಸ್ಟಾಪ್, ಪೂರ್ಣ ವಿರಾಮ. ಅದೊಂದು ವಾಕ್ಯ, ಅದು ಒಂದು ಪೂರ್ಣ ಆಯಿತು ವಾಕ್ಯ ಅನ್ನೋದು, ಓಕೆನಾ? ಮಗು ಊಟ ಮಾಡಿತು, ಅದು ಒಂದು ವಾಕ್ಯ. ಅದು ಆ ವಾಕ್ಯಕ್ಕೆ ಅರ್ಥ ಇದೆ, ಅದ ಅದರಿಂದ ಸೂಚಿಸುವುದನ್ನು ಫುಲ್ ಸ್ಟಾಪು, ಪೂರ್ಣ ವಿರಾಮ. ಮಗು ನಿದ್ದೆ ಮಾಡಿತು, ಓಕೆನಾ? ಆ ಥರ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಅರ್ಧ ವಿರಾಮ, ಇಂಗ್ಲೀಷಲ್ಲಿ ಸೆಮಿ ಕೊಳನ್. ಅಂದ್ರೇನ? ಪ್ರಧಾನ ವಾಕ್ಯದಲ್ಲಿಯ ಅನೇಕ ಉಪವಾಕ್ಯಗಳ ಅಂತ್ಯದಲ್ಲಿ ಮಾತ್ರ ಬರುವುದನ್ನು ಅರ್ಧವಿರಾಮ ಅರ್ಧವಿರಾಮ ಎನ್ನುವರು. ಅರ್ಧವಿರಾಮ ಚಿಹ್ನೆ ಎನ್ನುವರು. ಓಕೆನಾ? ಉದಾಹರಣೆ ನೋಡಿ. ಅಂದು ಮಳೆಯಾಯಿತು, ಆಟ ನಡೆಯಲಿಲ್ಲ. ನೋಡಿ, ಅನೇಕ ಉಪಯ ಉಪವಾಕ್ಯಗಳು. ಓಕೆನಾ? ಅಂತ್ಯದಲ್ಲಿ ಬರೋದು. ಇದು ಆಟಗಾರರಿಗೆ ನಿರಾಸೆಯನ್ನು ಉಂಟು ಮಾಡಿತು. ನೋಡಿ, ಉಪವಾಕ್ಯಗಳು. ಮತ್ತು ಇನ್ನೊಂದು, ಮಕ್ಕಳೇ ಅಳಬೇಡಿ, ಸಮಾಧಾನ ಮಾಡಿಕೊಳ್ಳಿ. ಈ ಥರ ಉಪಯೋಗಿಸುವುದು ಅರ್ಧ ವಿರಾಮ. ಓಕೆನಾ? ಮನುಷ್ಯರಿಗೆ ರೋಗ ಭೋಗಗಳುಂಟು, ಅವುಗಳ ಅರಿವಿರಬೇಕು. ಓಕೆನಾ? ಏನು ಯಾರಿಗೆ? ಮನುಷ್ಯರಿಗೆ ರೋಗ ಭೋಗಗಳುಂಟು, ಅವುಗಳ ಅರಿವಿರಬೇಕು. ಅರ್ಥ ಆಯ್ತಲ್ಲ? ಅನೇಕ ಪ್ರಧಾನ ವಾಕ್ಯದಲ್ಲಿ ಉಪವಾಕ್ಯಗಳಲ್ಲಿ ಅಂತ್ಯದಲ್ಲಿ ಬರುವುದು. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಅಲ್ಪವಿರಾಮ, ಕಾಮ ಅಂದರೆ ಇದು ಸಂಬೋಧನೆ ಶಬ್ದದ ಮುಂದೆ ಮತ್ತು ಒಂದಕ್ಕಿಂತ ಹೆಚ್ಚಿರುವ ನಾಮಪದ, ವಿಶೇಷಣ, ಸರ್ವನಾಮ, ಕರ್ತೃ, ಕರ್ಮಪದ, ಕೃದಂತ, ತದ್ಧಿತ ಪದಗಳು ಬಂದಾಗ ಕೊನೆಯ ಪದವನ್ನು ಬಿಟ್ಟು, ನೋಡಿ ಕೊನೆಯ ಪದ ಬಿಟ್ಟು ಉಳಿದ ಪದಗಳ ಮುಂದೆ ಬಳಸುವ ಲೇಖನ ಚಿಹ್ನೆ. ಅರ್ಥ ಆಯ್ತಲ್ಲ? ಇದು ವಿಶೇಷಣ, ನಾಮಪದ, ಸರ್ವನಾಮ, ಕರ್ತೃ, ಕರ್ಮ ಪದಗಳು ಬಂದು ಬಂದಾಗ ಈ ಚಿಹ್ನೆಯನ್ನು ನಾವು ಬಳಸುತ್ತೇವೆ. ಓಕೆನಾ? ಉದಾಹರಣೆ ನೋಡಿ. ಮಕ್ಕಳೇ ಬೇಗ ಬೇಗ ಬನ್ನಿರಿ. ಮಕ್ಕಳೇ ಕಮ, ಅದು ಸಂಬೋಧನೆಗೆ ಉದಾಹರಣೆ. ನೆಕ್ಸ್ಟು ಶೂರನು, ಉದಾರಿಯು, ಪ್ರಜಾರಂಜಕನು. ನೋಡಿ, ಕೊನೆಯ ಪದ ಪ್ರಜಾರಂಜಕನು, ಅಲ್ಲಿ ಕಾಮ ಬರುವುದಿಲ್ಲ.
ಆದ ರಾಜನಿದ್ದನು, ಇದೊಂದು ವಿಶೇಷಣಕ್ಕೆ ಉದಾಹರಣೆ. ನೆಕ್ಸ್ಟು ಅವಳು, ನಾನು, ನೀನು ಆಯ್ತದಲ್ಲ. ನೀನು ಹಿಂದ್ಗಡೆ ಬರೋದಿಲ್ಲ, ಕೊನೆಯ ಪದ ಬಿಟ್ಟು ಮುಂದಿನ ಎಲ್ಲ ಪದಗಳ ಮೇಲೆ ಕಾಮ ಬರುತ್ತೆ. ಆಡೋಣ, ಇದು ಸರ್ವನಾಮಕ್ಕೆ ಉದಾಹರಣೆ. ಓಕೆನಾ? ನೆಕ್ಸ್ಟ್ ಬಂದ್ಬಿಟ್ಟು ಹಸಿದು ಆತನು ರೊಟ್ಟಿಯನ್ನು, ಅನ್ನವನ್ನು, ಹಣ್ಣುಗಳನ್ನು, ಹಾಲನ್ನು ಕುಡಿದರು. ಹಸಿದು ಆತನು ರೊಟ್ಟಿ ಸಾರಿ ರೊಟ್ಟಿಯನ್ನು ತಿಂದನು. ಓಕೆನಾ? ಆ ಥರ ಬರ್ತವೆ. ನೆಕ್ಸ್ಟ್ ಬಂದ್ಬಿಟ್ಟು ನಾಲ್ಕನೇದು ಪ್ರಶ್ನಾರ್ಥಕ, ಅಂದರೆ ಕ್ವಶನ್ ಮಾರ್ಕ್. ಓಕೆನಾ? ಅದು ಯಾವಾಗ ಬಳಸ್ತೀವಿ ನಾವು? ನಾಮಪದಗಳನ್ನು ಆಶ್ರಯಿಸಿ ನಾಮಪದಗಳನ್ನು ಆಶ್ರಯಿಸಿ ಪ್ರಶ್ನಿಸುವ ಸಂದರ್ಭದಲ್ಲಿ ಪದ ಪದ ಅಥವಾ ವಾಕ್ಯದ ಅಂತ್ಯದಲ್ಲಿ ಬಳಸುವ ಲೇಖನ ಚಿಹ್ನೆ. ಓಕೆನಾ? ಅಥವಾ ಇನ್ನೊಂದು ಇನ್ನೊಂದು ರೀತಿಯೂ ಹೇಳ್ತೀವಿ, ಪ್ರಶ್ನೆಗಳನ್ನು ಕೇಳುವ ಸಂದರ್ಭದಲ್ಲಿ. ಅಂದರೆ ಅರ್ಥ ಆಯ್ತಲ್ಲ, ಈಸಿಯಾಗಿ ಅರ್ಥ ಆಗುತ್ತೆ ನೋಡಿ. ಪ್ರಶ್ನೆಗಳನ್ನು ಕೇಳುವ ಸಂದರ್ಭ ಸಂದರ್ಭದಲ್ಲಿ ಪದ ಪದ ಅಥವಾ ವಾಕ್ಯದ ಅಂತ್ಯದಲ್ಲಿ ಬಳಸುವ ಲೇಖನ ಚಿಹ್ನೆ. ಓಕೆನಾ? ಉದಾಹರಣೆ ನೋಡಿ. ಏನು, ಯಾರು, ಎಲ್ಲಿ, ಏಕೆ, ಎಷ್ಟು, ಯಾವಾಗ, ಯಾವರು, ಏನದು ಅಂತ. ಓಕೆನಾ? ಇತ್ಯಾದಿಗಳು ಬರ್ತವೆ. ಅದಕ್ಕೆ ಉದಾಹರಣೆ ನೋಡಿ ಯಾವ ರೀತಿ ಅಂತ. ನಿನ್ನ ವಯಸ್ಸು ಎಷ್ಟು, ಆ ಥರ ಕ್ವಶನ್ ಕೇಳೋದು, ಪ್ರಶ್ನೆ ಕೇಳೋದಂತ. ಇದನ್ನು ಬರೆದವರು ಯಾರು, ಈ ಕೆಲಸ ಮಾಡಿದ್ಯಾರು, ಆ ಥರ ಪ್ರಶ್ನೆ ಕೇಳೋದು. ಓಕೆನಾ? ಕ್ವಶನ್ ಪ್ರಶ್ನಿಸುವಾಗ ಕೇಳುವ ಪ್ರ ಪ್ರ ಬಳಸುವ ಚಿಹ್ನೆಯನ್ನು ನಾವು ಪ್ರಶ್ನಾರ್ಥಕ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಬಂದುಬಿಟ್ಟು ಭಾವಸೂಚಕ. ಓಕೆನಾ? ಅದು ಯಾವಾಗ ಬಳಸ್ತೀವಿ ಅಂದರೆ ಹರ್ಷ, ಆಶ್ಚರ್ಯ, ಸಂತೋಷ, ದುಃಖ, ವಿಷಾದ, ಕೋಪ, ತಿರಸ್ಕಾರ ಮುಂತಾದ ಭಾವನೆಗಳನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಬಳಸುವ ಲೇಖನ ಚಿಹ್ನೆ. ಅರ್ಥ ಆಯ್ತಲ್ಲ? ಇದಕ್ಕೆ ಮತ್ತೆ ಇಷ್ಟು ಮೂರು ಹೆಸರುಗಳು ಮೂರು ಹೆಸರುಗಳಿಂದ ಕರೀತೀವಿ, ಓಕೆನಾ? ಉದ್ಗಾರವಾಚಕ, ಆಶ್ಚರ್ಯ ಸೂಚಕ ಮತ್ತು ವಿಸ್ಮಯ ಬೋಧ ಚಿಹ್ನೆ, ವಿಸ್ಮಯ ಬೋಧಕ ಚಿಹ್ನೆ, ಮೂರು ಹೆಸರುಗಳು, ಓಕೆನಾ? ಈ ಥರನೂ ಕರೀತಾರೆ ಅದನ್ನು. ಉದಾಹರಣೆ ನೋಡಿ, ಅಯ್ಯೋ, ಅಕ್ಕಟ, ಆಹಾ, ಅಮ್ಮ, ವಾರೆವಾ, ಛೇ, ಥೂ. ಆ ಥರ ಆಶ್ಚರ್ಯವಾದಾಗ, ಸಂತೋಷವಾದಾಗ, ದುಃಖ ಕೋಪಗಳಾದಾಗ, ಏನಾದರೂ ತಿರಸ್ಕರಿಸಿದಾಗ ಇದನ್ನು ಉಪಯೋಗಿಸ್ತೀವಿ ಭಾವಸೂಚಕವನ್ನು, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ವಿವರಣಾತ್ಮಕ ಚಿಹ್ನೆ. ವಿವರಣಾತ್ಮಕ ಚಿಹ್ನೆ ಅಂದರೆ ಅಭಿಪ್ರಾಯದ ವಿವರಣೆ ಇಂತಿದೆ ಎನ್ನುವುದನ್ನು ತಿಳಿಸುವ ಸಂದರ್ಭದಲ್ಲಿ ಬಳಸುವ ಲೇಖನ ಚಿಹ್ನೆ. ಅಭಿಪ್ರಾಯದ ವಿವರಣೆ ಇಂತಿದೆ ಅಂದರೆ ಮುಂದುಗಡೆ ಬರುತ್ತೆ ಅಂತ ತೋರಿಸೋದು. ಉದಾಹರಣೆ ನೋಡಿ, ಭಾಷಾ ವಿಜ್ಞಾನ ಅಂದರೆ ಏನು ಅಂತ ಮುಂದೆ ತೋರಿಸೋದು, ಭಾಷೆಯ ವೈಜ್ಞಾನಿಕ ಅಧ್ಯಯನ, ಆ ಥರ, ಓಕೆನಾ? ನೆಕ್ಸ್ಟು ವೇಗದ ವಾಹನಕ್ಕೆ ಉದಾಹರಣೆ. ಉದಾಹರಣೆ ಏನು? ಅದಕ್ಕೆ ಮುಂದೆ ತೋರಿಸೋದನ್ನು ಈ ಲೇಖನ ಚಿಹ್ನೆ ಬರಿ ಉಪಯೋಗಿಸ್ತೀವಿ ನಾವು. ವೇಗದ ವಾಹನಕ್ಕೆ ಉದಾಹರಣೆ ವಿಮಾನ, ಆ ಥರ, ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಉದ್ಧರಣ ಚಿಹ್ನೆ, ಓಕೆನಾ? ಉದ್ಧರಣ ಚಿಹ್ನೆ, ಡಬಲ್ ಇನ್ವರ್ಟೆಡ್ ಕಾಮ.
ಅಂದರೆ ಬರವಣಿಗೆಯಲ್ಲಿ ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಚಿಹ್ನೆ. ಓಕೆನಾ? ಉದಾಹರಣೆ ನೋಡಿ, ಬಸವಣ್ಣನವರು ದಯವೇ ಧರ್ಮದ ಮೂಲ ಎಂದರು. ಇದು ಬಸವಣ್ಣನವ್ರದ್ದು ಹೇಳಿಕೆ. ಏನು? ದಯವೇ ಧರ್ಮದ ಮೂಲಕ ಮೂಲ. ಅದನ್ನು ನಾವು ಒತ್ತಿ ತೋರಿಸುವುದು, ಎತ್ತಿ. ಓಕೆನಾ? ಆ ಥರ ಇರಬೇಕು. ಮತ್ತು ಇನ್ನೊಂದು, ಪ್ರತಿಯೊಬ್ಬ ವಿದ್ಯಾರ್ಥಿ ಕಷ್ಟಪಟ್ಟು ಓದಬೇಕು. ನೋಡಿ, ಕಷ್ಟಪಟ್ಟು ಓದಬೇಕು, ಅದನ್ನು ನಾವು ಒತ್ತಿ ಹೇಳೋದು ಎಂದು ಹೇಳಿದರು. ಏನು ಆ ಪಾಯಿಂಟ್ನು ನಾವು ಒತ್ತಿ ಹೇಳ್ತಾ ಇದ್ದೀವಿ, ಆವಾಗ ನಾವು ಅದನ್ನು ಯೂಸ್ ಮಾಡ್ತೀವಿ. ಓಕೆನಾ? ಇನ್ನೊಂದು ಇಟ್ಕೊಳ್ರಿ, ಅಂಬನು ಮಾನವ ಕುಲ ಎಂದೇ ಸಾರಿದನು. ಮಾನವ ಕುಲ ಅನ್ನೋದಕ್ಕೆ ಡಬಲ್ ಇಂಟೆಡ್ ಕಾಮ ನಾವು ಯೂಸ್ ಮಾಡ್ತೀವಿ. ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ವಾಕ್ಯವೇಶನ ಚಿಹ್ನೆ ಲೇಖನ ಚಿಹ್ನೆ, ಸಿಂಗಲ್ ಇನ್ವರ್ಟೆಡ್ ಕಾಮ. ಅಂದರೆ ಬರವಣಿಗೆಯಲ್ಲಿ ಪಾರಿಭಾಷಿಕ ಪ್ರಧಾನ ವಿಶಿಷ್ಟ ಪದಗಳನ್ನು ಬಳಸಿದಾಗ ಉಪಯೋಗಿಸುವ ಚಿಹ್ನೆ. ಉದಾಹರಣೆ ನೋಡಿ, ಕನ್ನಡದಲ್ಲಿ ಅನೇಕ ಇಂಗ್ಲೀಷ್ ಪದಗಳು ಅನೇಕ ಇಂಗ್ಲೀಷ್ ಪದಗಳು ಬಳಕೆಯಾದವು, ಆ ಥರ. ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಆವರಣ ಚಿಹ್ನೆ, ಬ್ರಾಕೆಟ್. ಇದನ್ನು ವೃತ್ತಾವರಣಿ ಚಿಹ್ನೆ ಅಥವಾ ಕಂಸ ಚಿಹ್ನೆ ಎಂದು ಹೇಳಿ ಹೇಳಿದರು. ಓಕೆನಾ? ಇದನ್ನು ಹೆಚ್ಚಿನ ವಿವರಣೆಗಳನ್ನು, ಅರ್ಥಗಳನ್ನು ನೀಡುವ ಸಂದರ್ಭದಲ್ಲಿ ಈ ಆವರಣ ಚಿಹ್ನೆಯನ್ನು ಬಳಸ್ತೀವಿ ನಾವು. ಓಕೆನಾ? ಅಥವಾ ಒಂದು ಶಬ್ದವನ್ನಾಗಲಿ ಅಥವಾ ಒಂದು ವಾಕ್ಯವನ್ನಾಗಲಿ ಹೇಳಿ ಅದಕ್ಕೆ ಸಮಾನಾರ್ಥ ಕೊಡುವ ಶಬ್ದ, ಅರ್ಥ ಆಯ್ತಲ್ಲ? ಸಮಾನಾರ್ಥ ಕೊಡುವ ಶಬ್ದ ಅಥವಾ ವಾಕ್ಯವನ್ನು ಹೇಳುವಾಗ ಈ ಆವರಣ ಚಿಹ್ನೆಯನ್ನು ಬಳಸುತ್ತೀವಿ. ಓಕೆನಾ? ಉದಾಹರಣೆ ನೋಡಿ, ಒಂದು ದಿನ ನರಿಯು ಕೊಕ್ಕರೆಯನ್ನು, ಕೊಕ್ಕರೆ ಅಂದರೆ ಇನ್ನೊಂದು ಅರ್ಥ ನೀರು ಹಕ್ಕಿ, ನೀರು ಹಕ್ಕಿಯನ್ನು ತನ್ನ ಮನೆಗೆ ಊಟಕ್ಕೆ ಆಮಂತ್ರಿಸಿತು. ನೋಡಿ, ಕೊಕ್ಕರೆ ಸಮಾನಾರ್ಥ ನೀರು ಹಕ್ಕಿ. ಓಕೆನಾ? ನೆಕ್ಸ್ಟ್ ಬಂದುಬಿಟ್ಟು ಪಂಪನು ಬರೆದ ವಿಕ್ರಮಾರ್ಜುನ ವಿಜಯ, ಅದಕ್ಕೆ ಇನ್ನೊಂದು ಹೆಸರು ಪಂಪ ಭಾರತ ಕೃತಿ ರಚಿಸಿದ. ಈ ಥರ ಅದಕ್ಕೆ ಎರಡು ಹೆಸರಿದ್ರಿ ಈ ಚಿಹ್ನೆಯನ್ನು ಉಪಯೋಗಿಸ್ತೀವಿ. ಸಮಾನಾರ್ಥಕವಿರಲಿ ಈ ಚಿಹ್ನೆಯನ್ನು ಉಪಯೋಗಿಸ್ತೀವಿ ನಾವು. ಓಕೆನಾ? ಅದಕ್ಕೆ ಆವರಣ ಚಿಹ್ನೆ. ಅದೇ ಥರ ಸ್ವಲ್ಪ ಚಿಹ್ನೆಗಳು ಬರ್ತವೆ ನೋಡಿ. ಇದು ಅಡಿ ಟಿಪ್ಪಣಿ ಚಿಹ್ನೆ, ಇದು ಹಂಸಪಾದ ಚಿಹ್ನೆ, ಇದು ಸಮಾನಾರ್ಥ ಸಮಾನಾರ್ಥಕ ಚಿಹ್ನೆ, ಇದು ಪೂರಕಾರ್ಥಕ ಚಿಹ್ನೆ, ಇದು ಮಿಲನ ಚಿಹ್ನೆ ಅಥವಾ ಅಧಿಕ ಚಿಹ್ನೆ, ಇದು ವಿರುದ್ಧಾರ್ಥಕ ಚಿಹ್ನೆ. ನೆಕ್ಸ್ಟ್ ಬಂದ್ಬಿಟ್ಟು ವಿಭಾಜಕ ಚಿಹ್ನೆ. ಓಕೆನಾ? ಈ ಥರ ಇನ್ನೂ ಸ್ವಲ್ಪ ಚಿಹ್ನೆಗಳು ಬರ್ತವೆ.